ಭಾರತ ದೇಶದ ಚೈತನ್ಯ ಆಗಿರುವ ಸಂವಿದಾನ ಸನಾತನವಾದಿಗಳಿಗೆ ಆತಂಕಕ್ಕೀಡು ಮಾಡಿದೆ. ಎಸ್ ವೀಕ್ಷಕರೇ, ಕಲಬುರಗಿ ನಗರದ ಕನ್ನಡ ಭವನದಲ್ಲಿ ಮಾರ್ಚ್ ಮೂರರಂದು ಸಂವಿಧಾನ ವರ್ಸಸ್ ಸನಾತನ ಎಂಬ ಪುಸ್ತಕ ಬಿಡುಗಡೆ ಹಾಗೂ ಕೋಮುವಾದಿಗಳ ಸಂವಿಧಾನ ವಿರೋಧಿ ನಡೆ ಎಂಬ ಒಂದು ದಿನದ ವಿಚಾರ ಸಂಕಿರಣ ಹಮ್ಮಿಕೊಳ್ಳಲಾಗಿದೆ ಎಂದು ಡಿಎಸ್ಎಸ್ ರಾಜ್ಯ ಸಂಘಟನಾ ಸಂಚಾಲಕರಾದ ಅರ್ಜುನ್ ಭದ್ರೆ ಅವರು ಇಂದು ಕಲಬುರಗಿ ನಗರದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ನಮ್ಮ ದೇಶದ ಚೈತನ್ಯವಾಗಿರುವ ಸಂವಿಧಾನ ಸನಾತನವಾದಿಗಳಿಗೆ ಆತಂಕ ಈಡು ಮಾಡಿದೆ ಎಂದು ಮಾತನಾಡಿದರು.
ಒಡಿನಲ್ಲಿ ಇಟ್ಟುಕೊಂಡಿರುವ ನಮ್ಮ ದೇಶದ ಚೈತನ್ಯವಾಗಿರುವ ಸಂವಿಧಾನ ಸಾವಿರಾರು ವರ್ಷಗಳಿಂದ ಸಾಮಾಜಿಕ ನ್ಯಾಯಕ್ಕೆ ವಂಚಿತರಾಗಿರ್ತಕ್ಕಂಥ ಒಂದು ಬಹುದೊಡ್ಡ ಸಮುದಾಯಕ್ಕೆ ಮೂಲಭೂತ ಸೌ ಮೂಲಭೂತ ಹಕ್ಕುಗಳನ್ನು ಒದಗಿಸಿಕೊಟ್ಟಿರ್ತಕ್ಕಂಥ ಸಂವಿಧಾನ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪರಿಣಿತ ಸಂವಿಧಾನ. ಇದನ್ನು ವ್ಯವಸ್ಥೆಯನ್ನು ಕಾಪಾಡಿಕೊಂಡು ಬಂದಿರತಕ್ಕಂಥ ಮನಸ್ಸುಗಳಿಗೆ ಕಂಟಕವಾಗಿರ್ತಕ್ಕಂಥದ್ದು. ವಿಶೇಷವಾಗಿ ಬಹುತ್ವ ಪರಿಣಿತಿಯನ್ನು ಒಪ್ಪಲಾರ್ದಂಥ ಮನಸ್ಸುಗಳು ಇವತ್ತು ಸಂವಿಧಾನಕ್ಕೆ ಅಪಾಯವನ್ನು ತಂದೊಡ್ಡಿರ್ತಕ್ಕಂಥ ಹಲವಾರು ಏನಪ್ಪ ಅಂತಂದರೆ ಇವತ್ತು ದೇಶದಲ್ಲಿ ಘಟನೆಗಳು ನಡೆದಿರ್ತಕ್ಕಂಥದ್ದು. ವಿಶೇಷವಾಗಿ ನಮ್ಮ ಸಂವಿಧಾನ ಭಾರತದ ಪ್ರಜಾಪ್ರಭುತ್ವಕ್ಕೆ ದೊಡ್ಡ ಅಡಿಪಾಯ ಹಾಕಿಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ನಮ್ಮ ದೇಶದಲ್ಲಿ ಏನು ಬಾಬ್ರಿ ಮಸೀದಿ ಮತ್ತು ಅಯೋಧ್ಯೆ ರಾಮ ಮಂದಿರದ ಏನು ವಿವಾದ ಇತ್ತು, ಆ ವಿವಾದ ರಾಜಕಾರಣಕ್ಕೆ ಹೋಗಿ ರಾಜಕೀಯ ಶೆಕ್ ರಾಜಕೀಯದಲ್ಲಿ ಧರ್ಮವನ್ನು ಬೆರೆಸ್ತಕ್ಕಂಥ ಒಂದು ಶಕೆ ಪ್ರಾರಂಭವಾಗಿ ದೇಶದಲ್ಲಿ ಹಲವಾರು ರೀತಿಯ ಕೋಮ ಸಂಘರ್ಷಗಳು ನಡೆದಿರ್ತಕ್ಕಂಥದ್ದು ನಾವು ನೋಡಿರ್ತಕ್ಕಂಥದ್ದು. ಇದಕ್ಕೆ ಕಾಪಾಡಿಕೊಂಡು ಬಂದಿರತಕ್ಕಂಥದ್ದು ನಮ್ಮ ದೇಶದ ಸಂವಿಧಾನ ಅಂತಕ್ಕಂಥದ್ದು ನಾವು ಯಾವತ್ತೂ ಮರಿಲಾರದಂಥ ಒಂದು ದೊಡ್ಡ ಸಂವಿಧಾನ ನಮ್ಮ ದೇಶಕ್ಕೆ ರಕ್ಷಾ ಕವಚವಾಗಿರ್ತಕ್ಕಂಥದ್ದು. ಇವತ್ತು ಸಂವಿಧಾನಕ್ಕೆ ಅಪಾಯವಾಗಿರ್ತಕ್ಕಂಥ ಹಲವಾರು ಘಟನೆಗಳು ಏನಪ್ಪ ಅಂತಂದರೆ ನಮ್ಮಲ್ಲಿ ನಡೆದಿರ್ತಕ್ಕಂಥದ್ದು. ಏನು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಾವಿರಾರು ವರ್ಷಗಳಿಂದ ಶೋಷಣೆಗೆ ಒಳಗಾಗಿರ್ತಕ್ಕಂಥ ಏನು ಅಸ್ಪೃಶ್ಯರು ಮತ್ತು ಆದಿವಾಸಿಗಳಿಗೆ ಒಂದು ಸಾಮಾಜಿಕ ನ್ಯಾಯ ಒದಗಿಸಿಕೊಟ್ಟಿರ್ತಕ್ಕಂಥ ನಿಟ್ಟಿನಾಗ ಮತ್ತೆ ಏನಪ್ಪ ಅಂತಂದರೆ ಅವರು ಹಿಂದೂ ಧರ್ಮ ಈ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಹಾನಿಯನ್ನು ಅಂಬೇಡ್ಕರ್ ಅವರು ಅಧ್ಯಯನ ಮಾಡಿ ಅವರು ಬೌದ್ಧ ಧರ್ಮ ಸ್ವೀಕಾರ ಮಾಡಿದಾಗ ಒಂದು ಧಾರ್ಮಿಕ ಚಿಕಿತ್ಸೆ ಅವಾಗ ಪ್ರಾರಂಭ ಆಯಿತು. ಇದನ್ನೇನಪ್ಪ ಅಂದರೆ ಹಿಂದೂ ಸನಾತನವಾದಿಗಳಿಗೆ ಇದು ಕಂಟಕವಾಗಿರ್ತಕ್ಕಂಥದ್ದು. ಅವಾಗ ಏನಪ್ಪ ಅಂತಂದರೆ ಭಾರತೀಯ ಸಂವಿಧಾನಕ್ಕೆ ಏನಪ್ಪ ಅಂದರೆ ತಿರಸ್ಕಾರ ಮಾಡ್ತಕ್ಕಂಥ ಮನೋಭಾವನೆ ಇವತ್ತು ಸಂಘ ಪರಿವಾರದ ಹಲವಾರು ವಿಷಯಗಳಲ್ಲಿ ನಾವು ನೋಡ್ತಾ ಇದ್ದೇವೆ.